ಹಲೋ, ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಾನು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋ ಟೈಮು 1 ಗಂಟೆ ಆಗಿದೆ. ಇವತ್ತು ಒಂದು ಸ್ವಲ್ಪ ಹೊರಗಡೆ ಹೋಗೋಣ, ಶಾಪ್ ಮಾಡ್ಕೊಂಡು ಬರೋಣ ಅಂತ ನಾನು ಮತ್ತು ಹಸ್ಬೆಂಡ್ ಅಂದ್ಕೊಂಡಿದ್ದೀವಿ. ಒಂದು ಸ್ವಲ್ಪ ಅಡುಗೆ ಅಂದರೆ ಕಿಚನ್ ಮನೆಗೆ ಡೆಕೋರೇಷನ್ಗಾಗಿರ್ಬೋದು, ಹಾಲ್ ಡೆಕೋರೇಷನ್ಗಾಗಿರ್ಬೋದು, ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ಪ್ಲ್ಯಾನ್ ಇದೆ. ಅಲ್ಲಿಗೆ ಹೋದ್ಮೇಲೆ ಏನು ರೇಟು, ಏನು ಎಷ್ಟಾಗುತ್ತೋ ಗೊತ್ತಿಲ್ಲ. ಬಟ್ ಹಸ್ಬೆಂಡ್ ಬೇಡ, ಈಗ ಒಂದು ಸ್ವಲ್ಪ ಅಮೌಂಟ್ ಕಮ್ಮಿ ಇದೆ ಅಂತ ಹೇಳಿದ್ರು. ಹಾಗೆ ಒಂದು ಸ್ವಲ್ಪ ಅಮ್ಮ ಹಿತ್ತಾಳೆ ಪಾತ್ರೆ ಎಲ್ಲ ಕೊಟ್ಟಿತ್ತು, ಅದನ್ನು ತೂಗಾಕಿ ಅದಕ್ಕೊಂದು ಸ್ವಲ್ಪ ಡೆಕೋರೇಷನ್ ಐಟಮ್ ತರೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅಡುಗೆ ಮನೆಗೆ ಆಯಿಲ್ ಬಾಟಲ್ ಆಗಿರ್ಬೋದು, ಕಿಚನ್ಗೆ ಏನೇನು ಯೂಸ್ ಮಾಡ್ತೀನಿ ಅದೊಂದು ಸ್ವಲ್ಪ ಸ್ಟೀಲ್ ಐಟಮ್ ಆಗಿರ್ಬೋದು, ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾನಿವತ್ತು ಹೋಗ್ತಾ ಇರೋದು ಮೈಸೂರಲ್ಲಿರುವಂತಹ institution of engineering. ಅಲ್ಲಿ ಆಫರ್ ಇಟ್ಟಿದ್ದಾರೆ, 50% ಆಫರ್ ಇಟ್ಟಿದ್ದಾರೆ. ತುಂಬ ಡೆಕೋರೇಷನ್ ಅಂದರೆ ಅಡುಗೆ ಮನೆಗೆ ಯೂಸ್ ಆಗುವಂತಹ ಪ್ರತಿಯೊಂದು ಪಿಣ್ಣಾಣಿ ಗ್ಲಾಸ್ ಆಗಿರ್ಬೋದು, ಪಿಣ್ಣಾಣಿ ಪ್ಲೇಟ್ ಆಗಿರ್ಬೋದು, ಸ್ಟೀಲ್ ಐಟಮ್ ಆಗಿರ್ಬೋದು, ಮತ್ತು ಇನ್ನೊಂಥರ ಈ ಒಂದು ಡಿಫ್ರೆಂಟ್ ಐಟಮ್ ಕಲೆಕ್ಷನ್ ಕೂಡ ಇದೆ ಅಲ್ಲಿ. ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋದ್ಮೇಲೆ ಯಾವ ಥರ ಶಾಪ್ ಮಾಡ್ತೀವಿ, ಏನು ರೇಟ್ ಇದೆ, ನಾನು ಏನು ತೊಗೊಂಡೆ ಅನ್ನೋದನ್ನು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈಗ ಫಸ್ಟು ನಾವು ಸ್ಟಾರ್ಟಿಂಗು ಅಲ್ಲಿಗೆ ಹೋಗೋಣ ಬನ್ನಿ. ಫೈನಲಿ ಹಸ್ಬೆಂಡ್ ಮತ್ತು ನಾವು ಹೊರಟು. ಹೊರಡ್ಬೇಕಾದ್ರೆ ಲಾಯರ್ ಹತ್ರ ಒಂದು ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದರು ಹಸ್ಬೆಂಡು. ಸರಿ, ಅದು ಮುಗಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡು, ಬಟ್ ಲಾಯರು ಕೋರ್ಟ್ ಹತ್ರನೇ ಬನ್ನಿ ಅಂತ ಹೇಳಿದ್ರು. ಕೋರ್ಟ್ ಹತ್ರ ಕಾರ್ ಪಾರ್ಕಿಂಗ್ ಮಾಡಿ ಅವರು ಕೋರ್ಟ್ ಒಳಗಡೆ ಒಂದು ಸ್ವಲ್ಪ ಕೆಲಸ ಇದೆ ಅಂತ ಹೋದರು. ಅದನ್ನು ಫೈನಲ್ ಮುಗಿಸ್ಕೊಂಡು ಬಂದರು. ಬಂದ ತಕ್ಷಣ ನಾವು ಶಾಪ್ ಮಾಡೋಣ ಅಂತ ಹೋದೋ. The institute of engineer ಇಲ್ಲಿ ವೆರೈಟಿ ಕಲೆಕ್ಷನ್ ಆಗಿರ್ಬೋದು, ಜುಮ್ಕಿ ಸ್ಯಾರೀಸ್ ಆಗಿರ್ಬೋದು, ಲೇಡೀಸ್ ಕುರ್ತಿ ಆಗಿರ್ಬೋದು, ಪ್ರತಿಯೊಂದು ಕೂಡ 50% ಅಥವಾ 20% ಆಫರ್ ಇಟ್ಟಿದ್ರು. ನಾವು ಬಟ್ ಅದೆಲ್ಲ ನೋಡೋಕೆ ಹೋಗಿಲ್ಲ. ಬಟ್ ಬಂದ ತಕ್ಷಣ ನಾವು ಕಿಚನ್ ಐಟಮ್ ನೋಡೋಣ ಅಂತ ಹೊರಟು. ಅಲ್ಲಿ ವೆರೈಟಿ ಕಲೆಕ್ಷನ್, ಅಡುಗೆ ಮನೆಗೆ ಏನೇನು ಯೂಸ್ ಮಾಡ್ತೀವಿ, ಗ್ಲಾಸ್ ಆಗಿರ್ಬೋದು, ಸ್ಟೀಲ್ ಪಾತ್ರೆ ಆಗಿರ್ಬೋದು, ಇಂಡಿಯನ್ ಆಯಿಲ್ ಪಾತ್ರೆ ಆಗಿರ್ಬೋದು, ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿತ್ತು. ಎಸ್ಪೆಷಲಿ ಹೇಳಬೇಕು ಅಂತ ಹೇಳಿದರೆ ಗ್ಲಾಸ್ ಐಟಮ್ ಅಂತೂ, ಅಂದರೆ ಗಾಜಿನ ಐಟಮ್ಗಳಂತೂ ವೆರೈಟಿ ಕಲೆಕ್ಷನ್ ಇತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಟ್ ಎಲ್ಲ ಸ್ಟೀಲ್ಗಿಂತ, ಅಂದರೆ ಹಿತ್ತಾಳೆ ಸ್ಟೀಲ್ಗಿಂತ ಸ್ಟೀಲ್ ಐಟಮ್ಗಳು ಕಮ್ಮಿ, ಬಟ್ ಗಾಜಿನ ಐಟಮಲ್ಲಿ ವೆರೈಟಿ ಕಲೆಕ್ಷನ್ ಕಪ್ಗಳಾಗಿರ್ಬೋದು, ಟೀ ಕಾಫಿ ಕುಡಿಯುವಂಥ ಕಪ್ ಆಗಿರ್ಬೋದು, ಮಕ್ಕಳಿಗೆ ಮತ್ತು ಐಟಮ್ಸ್ಗಳು, ಅಂದರೆ ಅಡುಗೆ ಮನೆಗೆ ಯೂಸ್ ಆಗುವಂಥ ಗ್ರಾಸಸರಿ ತುಂಬುವಂತಹ, ಅಂದರೆ ಮನೆ ದಿನಸಿ ಐಟಮ್ಗಳು ತುಂಬುವಂತಹ ಬಾಕ್ಸ್ಗಳಾಗಿರ್ಬೋದು, ಇದರಲ್ಲಿ ಗಾಜಿನಲ್ಲಿ ತುಂಬಾ ಚೆನ್ನಾಗಿತ್ತು. ನನಗೆ ತುಂಬಾ ಇಷ್ಟ ಆಯಿತು. ಅದು ಹೋಗ್ತಾ ಹೋಗ್ತಾ ಹಂಗೆ ಶಾಪ್ ಮಾಡಿಕೊಂಡು ನೋಡಿಕೊಂಡು ಹೋಗ್ತಾನೆ ಇದ್ದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದ್ದು ಒಂದು ಕಲೆಕ್ಷನ್ ಮಾತ್ರ ಸೂಪರಾಗಿತ್ತು. ರೈಟ್ ಬಗ್ಗೆ ಹೇಳಬೇಕು ಅಂದ್ರೂ ಕೂಡ ರೈಟ್ ಬಗ್ಗೆನೂ ತುಂಬಾ ಕಮ್ಮಿ ಕಾಸ್ಟ್ ಇತ್ತು. 50% ಆಫರ್ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಾಗುತ್ತೆ. ನಾನಿಲ್ಲಿ ಯಾವುದು ಅಮೌಂಟು ರೈಟು ನಾನು ನೋಡೋಕ್ಕೆ ಹೋಗಲಿಲ್ಲ. ನನಗೆ ಇಷ್ಟ ಆಗೋದು ಏನು ಅದನ್ನು ತಗೊಂಡೆ. ಬಟ್ ಒಂದೊಂದು ಐಟಮು ಒಂದು ಸ್ವಲ್ಪ ರೈಟು ಜಾಸ್ತಿ ಅಂತ ಅನ್ನಿಸ್ತು. ನಾನು ನೋಡ್ತಾ ಇರೋ ಗ್ಲಾಸ್ ಐಟಮಲ್ಲಂತೂ, ಅಂದರೆ ದಿನಸಿ ತುಂಬುವಂತಹ ಚಿಕ್ಕ ಚಿಕ್ಕ ಬಾಕ್ಸ್ಗಳ, ಗಾಜಿನ ಬಾಟ್ಲುಗಳಾಗಿರ್ಬೋದು, ತುಂಬಾ ಚೆನ್ನಾಗಿತ್ತು.
ಸಡನ್ನಾಗಿ ನೋಡಿದ ತಕ್ಷಣ ಎಲ್ಲ ಐಟಮು ಕಾಣಬೇಕು, ಆ ಥರ ತುಂಬಾ ಚೆನ್ನಾಗಿತ್ತು. ನನಗದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದಾದಮೇಲೆ ಹಂಗೆ ಮುಂದೆ ಸಾಗ್ತಾ ಹೋದೋ. ಮುಂದೆ ಸಾಗ್ತಾ ಹೋದ ತಕ್ಷಣ ನನಗೆ ನೋಡ್ತೀರಿ ಎಷ್ಟು ಟೀ ಕಾಫಿ ಬಿಡುವಂತಹ ಒಂಥರ ಕಪ್ಗಳಾಗಿರ್ಬೋದು, ಎಲ್ಲ ಐಟಮ್ಗಳು, ಪ್ರತಿಯೊಂದು ಐಟಮು ಕೂಡ ತುಂಬಾ ಸೂಪರಾಗಿತ್ತು. ಹಾಗೇ ನೋಡ್ತಾ ಮುಂದೆ ಪಾಸ್ ಆಗ್ತಾ ನನಗೆ ಈ ಆಮೆ ಮಡಗುವಂಥ ಗ್ಲಾಸ್ ಐಟಮ್ ತುಂಬ ಇಷ್ಟ ಆಯಿತು. ನೋಡಿದ ತಕ್ಷಣ ಕ್ಯೂಟ್ ಅಂತ ಅನ್ನಿಸ್ತು.
ಟೇಬಲ್
ಮನೆ ಡೆಕೋರೇಷನ್ಗೆ ಇಷ್ಟ ಆಗುತ್ತೇನೋ ಅಂತ ನೋಡಿಬಿಟ್ಟು ತಗೊಂಡೆ.
95 ಅಷ್ಟೇ, 95.
ನೀನು ತಗೊಂಡು ತಗೊಂಡು.
ಸರ್. 95.
ಎಕ್ಸ್ಕ್ಯೂಸ್ ಮೀ, ನೀವು ಎಷ್ಟು?
135.
One 135, 135.
135.
5.
ಅಂದರೆ ಇದಕ್ಕೆ ಇದು 135.
ಆಯ್ತು, ತಗೊಳ್ಳಿ. ತಗೊಳ್ಳಿ.
135 ತಗೊಳ್ಳೋದಾ?
ಹ್ಞೂ.
ಚೆಕ್ ಮಾಡಿದ್ದೀರಲ್ವ? ಯೂಟ್ಯೂಬ್ ಅಪ್ಲೋಡ್ ಮಾಡಿ.
ಅದನ್ನು ತೊಗೊಂಡು ಪರ್ಚೇಸ್ ಮಾಡಿಕೊಂಡು ಅದು ತುಂಬಾ ಇಷ್ಟ ಆಯಿತು. ಅದಾದಮೇಲೆ ಹಂಗೆ ಶಾಪ್ ಮಾಡ್ಕೊಂಡು ಹೋಗ್ತಾನೆ ಇದ್ದು. ತುಂಬ ವೆರೈಟಿ ನೋಡ್ತಾ ಇರ್ಬೋದು. ಈಗ ಟೀ ಕಪ್ದು ತುಂಬಾ ಚೆನ್ನಾಗಿತ್ತು. ಬಟ್ ನನಗೆ ಆಲ್ರೆಡಿ ಇದ್ದ ಕಾರಣ ನಾನು ಏನೂ ತೊಗೊಳ್ಳಿಲ್ಲ. ತುಂಬ ಇಷ್ಟ ಆಯಿತು. ಬಟ್ ಹಸ್ಬೆಂಡು ತುಂಬ ಇದೆ ಮನೇಲಿ, ಏನು ಬೇಡ, ಹಾಗೆ ನೋಡ್ಕೊಂಡು ನಡಿ ಅಂತ ಹೇಳ್ತಾಯಿದ್ರು. ಹಾಗೆ ನೋಡ್ತಾ ನೋಡ್ತಾ ಹೋದಾಗ ನಮ್ಮ ಮಹಿಳೆಯರಿಗೇನು ಅಂದರೆ ನೋಡ್ತಾ ಇದ್ದರೆ ಏನಾದ್ರು ತೊಗೋಬೇಕು ಅಂತ ಅನಿಸೇ ಅಂತ ಅನಿಸುತ್ತೆ. ಏನಾದರೂ ನೋಡ್ತಾ ಚಿಕ್ಕ ಚಿಕ್ಕ ಚೋಟು, ಚಿಕ್ಕ ಟೀ ಬಾಕ್ಸು, ಚಿಕ್ಕ
ತೊಳೆದಿದು.
ಹ್ಞೂ.
ಬಕೀಟು, ಎಲ್ಲ ಐಟಮು ತುಂಬ ಚೆನ್ನಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೆ ಅದನ್ನು ಕೂಡ ಏನೋ ಒಂದು ತೊಗೋಬೇಕು ಅಂತ ತರಿಸಿ ನೋಡ್ತಾ ಇರ್ಬೋದು. ಹಿತ್ತಾಳೆ ಟೈಪಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಇಷ್ಟ ಆಯಿತು.
<laughs>
ನೋಡ್ತಾ ಇದ್ದರೆ ಏನಾದರೂ ಒಂದು ಪರ್ಚೇಸ್ ಮಾಡಲೇಬೇಕು ಅಂತ ಅನಿಸುತ್ತೆ. ಶಾಪ್ ಮಾಡೋಕ್ಕೆ ಹೋದರೆ ಸಾವಿರಾರು ರೂಪಾಯಿ, 2000 ರೂಪಾಯಿ ಅಷ್ಟು ಸಾಕಾಗಲ್ವೇನೋ, ಅಷ್ಟು ಐಟಮ್ಗಳು ತೊಗೋಬೇಕು ಅಂತ ಅನಿಸುತ್ತೆ. ಹಾಗೆ ಮುಂದೆ ನೋಡ್ತಾ ನೋಡ್ತಾ ಏನೇನು ಬೇಕು ಅಂತ ಕಲೆಕ್ಷನ್ ಮಾಡ್ಕೊಂಡು ಹೋಗ್ತಾನೆ ಇದ್ದೆ. ನನಗೇನು ಇಷ್ಟ ಆಗುತ್ತೆ ಅದನ್ನು ತಗೊಂಡೆ. ಲಾಸ್ಟಲ್ಲಿ ನಿಮಗೆ ನಾನು ಏನು ಇಷ್ಟ ಆಗುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ, ತಗೊಂಡೆ ಅನ್ನೋದನ್ನ ತೋರಿಸ್ತೀನಿ. ಹಾಗೆ ಮಕ್ಕಳಿಗೆ ಸಂಬಂಧಪಟ್ಟಂತಹ ಆಟ ಸಾಮಾನುಗಳು ಕೂಡ ಇದ್ದು, ಆಟ ಸಾಮಾನು ಕೂಡ ವೆರೈಟಿ ಆಟ ಸಾಮಾನುಗಳು ತುಂಬಾ ಚೆನ್ನಾಗಿದ್ದು. ಕಿಡ್ಸ್ ಎಲ್ಲ ಯೂಸ್ ಮಾಡುವಂತಹ ಮೆಟೀರಿಯಲ್ಸ್ ಕೂಡ ಇದ್ದು, ತುಂಬಾ ಚೆನ್ನಾಗಿದ್ದು. ಬುಕ್ಕು, ಜಾಮಿಟ್ರಿ ಬಾಕ್ಸು ಮತ್ತು ಊಟದ ಬಾಕ್ಸ್ ಆಗಿರ್ಬೋದು, ಪ್ರತಿಯೊಂದು ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ಮುಂದೆ ಹಾಗೆ ಬಂದಾಗೆ ನನಗೆ ಒಂದು ಎಣ್ಣೆ ಬಿಡುವಂಥ ಬಾಕ್ಸು ಸ್ಟೀಲದು ಹುಡುಕ್ತಾ ಇದ್ದೆ, ಸಿಕ್ಕಿರಲಿಲ್ಲ. ಬಟ್ ಇಲ್ಲಿ ನೋಡಿದ ತಕ್ಷಣ ನನಗೆ ಯಾಕೋ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದನ್ನು ಕೂಡ ತಗೊಳ್ಬೇಕು ಅಂತ ತಗೊಳ್ತಾ ಇದ್ದೀನಿ. ತಗೊಳ್ಳೋಕ್ಕಿಂತ ಮುಂಚೆ ನೂರಾರು ಸತಿ ಚೆಕ್ ಮಾಡಬೇಕು ಅಂತ ಹೇಳ್ತಾರೆ ಪ್ರತಿಯೊಂದು ಸಾಮಾನು ಕೂಡ. ಯಾಕಂದರೆ ಇವ್ರು ಇಡೋದು ಆಫರು ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರೋ ಅನ್ನೋದು ಗೊತ್ತಿರಲ್ಲ. ಅದಕ್ಕೆ ಪ್ರತಿಯೊಂದು ಕೂಡ ಐಟಮ್ಗಳು ನಾವು ಎಲ್ಲೇ ಹೋಗ್ಬೇಕಾದ್ರೂ ಚೆಕ್ ಮಾಡಿ ತೊಗೋಬೇಕು. ಆಮೇಲೆ ತೊಗೊಂಡಾದ್ಮೇಲೆ ಯೋಚನೆ ಮಾಡಿದ್ರೆ ಏನೂ ಬರಲ್ಲ. ನನಗೇನು ಬೇಕೋ ಅದನ್ನು ಮಾತ್ರ ತಗೊಳ್ತಾ ಇದ್ದೀನಿ. ಅದಾದಮೇಲೆ ತೊಗೊಂಡಾದಮೇಲೆ ಮತ್ತೆ ಒಂದು ಸ್ವಲ್ಪ ಹಂಗೆ ಮುಂದೆ ಸಾಗ್ತಾ ಸಾಗ್ತಾ ಐಟಮ್ಗಳು ತುಂಬಾ ಇತ್ತು. ನಮ್ಮ ಹಸ್ಬೆಂಡ್ ಅಂತೂ ಜಾಸ್ತಿ ನೋಡ್ತಾ ಇದ್ದರೆ ಬೈತಾರೆ ಅಂತ ಹೇಳ್ಬಿಟ್ಟು ನಾನು ಹಾಗೆ ಏನೇನು ಬೇಕು ನೋಡ್ತಾ ಹಂಗೆ ಪಾಸ್ ಆಗ್ತಾನೆ ಬಂದೆ. ಏನು ಇಷ್ಟ ಆಗುತ್ತೆ ಅದಂತೂ ತಗೊಂಡೇ ತಗೊಳ್ತೀನಿ, ಇಲ್ಲಾಂದರೆ ತಗೊಳಕ್ಕೂ ಹೋಗಲ್ಲ. ಹಾಗೆ ಮುಂದೆ ಏನು ತಗೊಳ್ಳಿ ಏನು ಬಿಡಲಿ ಅನ್ನೋಷ್ಟು ಐಟಮ್ಗಳು ತುಂಬಾ ಚೆನ್ನಾಗಿದ್ದು, ಒಂದಕ್ಕಿಂತ ಒಂದು ಚೆನ್ನಾಗಿದ್ದು. ಕ್ಯಾರಿಯರ್ ಆಗಿರ್ಬೋದು, ಊಟದ ಕ್ಯಾರಿಯರ್ ಆಗಿರ್ಬೋದು, ಹಾಟ್ ಬಾಕ್ಸ್ ಆಗಿರ್ಬೋದು, ಜಾಮಿಟ್ರಿ ಬಾಕ್ಸ್ ಆಗಿರ್ಬೋದು, ಮಕ್ಳ ಕ್ಯಾರಿಯರ್ ಬಾಕ್ಸ್ ಆಗಿರ್ಬೋದು, ಲಂಚ್ ಬಾಕ್ಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿದ್ದು ಕಲೆಕ್ಷನ್ನು. ತುಂಬ ಇಷ್ಟ ಆಯಿತು, ತುಂಬಾ ಚೆನ್ನಾಗಿದೆ ಕಲೆಕ್ಷನ್. ನೀವು ಒಂದ್ಸತಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿರೋ ಐಟಮ್ಗಳು ಸಿಗ್ತವೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ಹಾಗೆ ಒಂದು ಲಂಚ್ ಬಾಕ್ಸ್ ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೆ. ಬಟ್ ಹಸ್ಬೆಂಡು ಬೇಡ, ಇರವೇ ಸಾಕು ಬಾ, ಸುಮ್ಮನೆ ಏನಕ್ಕೆ ಅಷ್ಟೊಂದು ತೊಗೊಳ್ತೀಯ, ನೀನು ಶಾಪಿಂಗ್ ಕರ್ಕೊಂಬಂದರೆ ಕಷ್ಟ ಆಗ್ಬಿಡುತ್ತೆ ಅಂತ ಬೈತಾಯಿದ್ರು. ಅದಾದಮೇಲೆ ಫೈನಲಿ ಎಲ್ಲ ಶಾಪ್ ಮಾಡಾದಮೇಲೆ ಅವರು ಅಮೌಂಟ್ ಬಿಲ್ ಹಾಕಿಸ್ತಾಯಿದ್ರು. ಅಷ್ಟೇನು ತಗೊಳ್ಳಿಲ್ಲ ಅಂತ ಅಂದ್ಕೊಳ್ತೀನಿ. ನಾನು ಏನು ತೊಗೊಂಡೆ ಅನ್ನೋದು ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಅದಾದ ಮುಗಿಸ್ಕೊಂಡು ನಾವು ಫೈನಲಿ ಮನೆಗೆ ಬಂದು. ಹಾಯ್, ಫೈನಲಿ ಶಾಪ್ ಮುಗಿಸ್ಕೊಂಡು ಮನೆಗೆ ಬಂದು ಸಿಕ್ಕಾಪಟ್ಟೆ ಒಂಥರ ಟಯರ್ಡ್ ಅಂತ ಅನ್ನಿಸ್ತು, ಸಿಕ್ಕಾಪಟ್ಟೆ ಟೈರ್ಡ್. DC office ಏನಿದೆ ಅದರ ಅಕ್ಕಪಕ್ಕನೇ ಬರುತ್ತೆ ಅದು. ಅಡ್ರೆಸ್ ನಾನು ಕೂಡ ಮೆನ್ಷನ್ ಮಾಡ್ತೀನಿ ಕೆಳಗಡೆ ಎಲ್ಲಿ ಏನು ಅಂತ. ನನಗೆ ಬೆಟರ್ ಅಂತ ಅನ್ನಿಸ್ತು, ಬಟ್ ಕಮ್ಮಿ ರೈಟು, ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಆದರೆ ಅಡುಗೆ ಮನೆಗೆ ಆಗುವಂಥ ಯೂಸಸ್ ತುಂಬಾ ಇದೆ. ಅಂದರೆ ನನಗೆ ಅಷ್ಟು ಮನೆಗೆ ಯೂಸ್ ಆಗುತ್ತೆ, ಯಾಕಂದರೆ ಸಣ್ಣ ನನ್ನ ಮಗ ಇನ್ನೂ ಚಿಕ್ಕವನು. ಗ್ಲಾಸ್ ಐಟಮ್ಗಳು ತುಂಬಾ ವೆರೈಟಿಯಾಗಿ ಕಲೆಕ್ಷನ್ ಇದ್ದು, ಮತ್ತು ಟೀ ಕುಡಿಯೋ ಕಪ್ಗಳಾಗಿರ್ಬೋದು, ಎಲ್ಲ ಪಿನ್ನಾಣಿ ವಸ್ತುಗಳು, ಎಲ್ಲ ಗಾಜು ಟೈಪಲ್ಲಿರೋದು. ಒಂದು ಸತಿ ಬಿಟ್ಟರೆ ಒಡೆದೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಜಾಸ್ತಿ ಆ ಥರದವೇನು ಮನೆಗೆ ತರಲಿಲ್ಲ. ನನಗಿಷ್ಟ ಆಗಿದ್ದು ಒಂದು ನಾಲ್ಕೈ ಒಂದು ಸ್ವಲ್ಪ ಐಟಮ್ಗಳನ್ನ ತಂದೆ. ಅದು ಯಾವ್ಯಾವ ಐಟಮ್ ತಂದೆ ಅಂತ ಕೂಡ ಹೇಳ್ತೀನಿ. ಹಾಗೆ ಬೇರೆ ಕಡೆ ಒಂದು ಸ್ವಲ್ಪ ಹೇಳಿದ್ದೆ, ಹಿತ್ತಳೆ ಪಾತ್ರೆ ಕೊಟ್ಟುಬಿಟ್ಟು ಮನೆ ಡೆಕೋರೇಷನ್ಗೆ ಒಂದು ಸ್ವಲ್ಪ ತರಬೇಕು ಅಂತ, ಅದನ್ನು ಕೂಡ ತಂದಿದ್ದೀನಿ. ಅದು ಬೇರೆ ಕಡೆ ತಂದಿರೋದು. ಅಲ್ಲಿಗೆ ಹೋಗ್ಬೇಕು, ಅಲ್ಲಿಗೆ ಹೋಗ್ತಾ ನಾವು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ಫೋನನ್ನು ನಾನು ಗಾಡಿಲೇ ಬಿಟ್ಬಿಟ್ಟೆ, ಕಾರಲ್ಲೇ ಬಿಟ್ಬಿಟ್ಟೆ. ಅದರಿಂದ ನಾನು ಅಲ್ಲಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಮಾರ್ಕೆಟ್ಗೆ ಹೋಗಿ ತರಕಾರಿ ಕೂಡ ತಗೊಂಡು ಒಂದು ಸ್ವಲ್ಪ ಇನ್ನೊಂದು ಮಾರ್ಕೆಟ್ ಒಳಗಡೆನೆ ಅಲ್ಲೊಂದು ಸ್ವಲ್ಪ ಅಡುಗೆ ಮನೆ ಯೂಸ್ ಆಗುವಂತಹ ಮೆಟೀರಿಯಲ್ಸ್ ಕೂಡ ತಗೊಂಡು ಬಂದೆ. ಅಲ್ಲಿ ಏನು ತಗೊಂಡೆ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಇಲ್ಲೂ ಕೂಡ ಏನೇ ಶಾಪ್ ಮಾಡಿದ್ದೀನಿ ಅಂತ ಕೂಡ ತೋರಿಸ್ತೀನಿ ನಿಮಗೆ. ಫಸ್ಟು ನಾನು ನಿಮ್ಗೆ ಹೇಳ್ದಂಗೆ the institute of college ಅಲ್ಲಿ ತಗೊಂಡಂಥ ಐಟಮ್ಗಳನ್ನ ತೋರಿಸ್ತೀನಿ. ಇದು ನೋಡ್ಬೋದು, ಆಯಿಲ್ ಹಾಕೋಕ್ಕೆ ಆಲ್ರೆಡಿ ಒಂದಿತ್ತು, ಪ್ಲ್ಯಾಸ್ಟಿಕ್ಕಲ್ಲಿತ್ತು, ಯಾಕೋ ನನಗೆ ಕಂಫರ್ಟ್ ಅಂತ ಅನ್ನಿಸ್ತಿರ್ಲಿಲ್ಲ. ಅದಕ್ಕೆ ಇದೊಂದು ಇರಲಿ ಅಂತ ತಗೊಂಡು ಬಂದೆ. ಇದು ಬಂದು ಅಲ್ಲಿ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ಇದು ಬೇರೆ ಕಡೆನೂ ಕೂಡ ಕೇಳಿದೆ, 350 ಅಂದರೆ 350 ರೂಪಾಯಿ ಹೇಳಿದ್ರು. ಅಲ್ಲಿ ಶಾಪ್ ಹೇಳಿದ್ನಲ್ಲ 50% ಆಫರ್ ಬಿಟ್ಟಿದ್ದಾರೆ ಅಂತ. ಅಲ್ಲಿ ಅದು ಅಡ್ರೆಸ್ ನಿಮಗೆ ಮೆನ್ಷನ್ ಮಾಡ್ತೀನಿ ಕೆಳಗಡೆ. ಅಲ್ಲಿ ಬಂದು 325 ಅಂದರೆ 325 ರೂಪಾಯಿ, ಇನ್ನು 25 ರೂಪಾಯಿ ಡಿಸ್ಕೌಂಟು ನೋಡಿ. ಇನ್ನು 25 ರೂಪಾಯಿ ಡಿಸ್ಕೌಂಟ್ ಇತ್ತು. ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇದೊಂದು ತಗೊಂಡೆ. ಮತ್ತು ಇದೊಂದು ತಗೊಂಡೆ. ನೋಡ್ತಾ ಇರ್ಬೋದು, ಒಗ್ಗರಣೆ ಮಾಡೋಕ್ಕೆ ಅಂತ ಇರಲಿಲ್ಲ. ಸೋಟಲ್ಲೇ ನನ್ನ ಹಲವಾರು ವೀಡಿಯೋಗಳು ಕೂಡ ಹಾಕಿದ್ದೀನಿ, ಸೋಟಲ್ಲೇ ಹಲವಾರು ವೀಡಿಯೋಗಳು ಕೂಡ ಹಾಕಿದ್ದೀನಿ. ಸೋಟಲ್ಲೇ ನಾನು ಒಗ್ಗರಣೆ ಮಾಡಿದ್ದೀನಿ. ನಾನು ಸೋಟಲ್ಲೇ ನನಗೆ ಕಂಫರ್ಟ್ ಅಂತ ಅನಿಸುತ್ತೆ. ಇದು ಒಂದು ಇರಲಿ ಅಂತ ತಗೊಂಡು ಬಂದೆ, ಒಗ್ಗರಣೆ ಗಿಗ್ಗರಣೆ ಹಾಕ್ಕೊಂಡು ಮಾಡೋಣ ಅಂತ. ಇದು ಒಂದೊಂದ್ಸತಿ ಬಿಸಿ ಬರುತ್ತೆ, ಬಟ್ ಯಾಕೋ ಚೆನ್ನಾಗಿದೆ ಅಂತ ಅನ್ನಿಸ್ತು, ಅದಕ್ಕೆ ತಗೊಂಡು ಬಂದೆ. ಇದು 135, ಇದು 135. ಇದು ನೋಡ್ತಾ ಇರ್ಬೋದು, ಇದು ಒಂದು ಥರ ಚೆನ್ನಾಗಿದೆ. ಈ ಥರ ಎತ್ತಾಕೋಕ್ಕೆ ಸಾಂಬಾರು ಏನಾದರೂ ಆಯಿಲ್ ಗಿಲ್ ಎತ್ತಾಕೋಕ್ಕೆ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಇದು ಕೂಡ ತೊಗೊಂಡು ಬಂದೆ. ಇದು 75 ಏನೋ ಇದೆ, 75 ರುಪೀಸ್ ಇದು. ಇದು ನಮ್ಮ ಒಂದು ಡೈನಿಂಗ್ ಟೇಬಲ್ಗೆ ಸೌಕೇಸ್ಗೆ ಚೆನ್ನಾಗಿದೆ ಅಂತ ಅನ್ನಿಸ್ತು, ಗ್ಲಾಸ್ ಐಟಮಲ್ಲಿ. ಮತ್ತು ಇದು ಆಮೆ. ನೋಡಿ, ಇದು ಗ್ಲಾಸ್ ಐಟಮಲ್ಲಿ ಈ ಥರ ಮಡಗೋಕ್ಕೆ ಆಮೆ. ಟೇಬಲ್ಗೆ ಫ್ಲವರ್ ಪಕ್ಕ ಮಡಗೋಕ್ಕೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ಇದನ್ನು ಕೂಡ ತಗೊಂಡು ಬಂದೆ. ಇದು 135, ಇದು 135. ಎರಡು ಟೋಟಲ್ ಸೇರಿಸಿ 135 ಅಂದರೆ 135 ರೂಪಾಯಿ ಆಯಿತು. ನನಗೆ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಇಷ್ಟು ಐಟಮ್ಗಳು ಅಂದರೆ 1 2 3 4 ಐಟಮ್ ನಾನು the institute of engineering ಅಲ್ಲಿ 50% ಆಫರ್ ಬಿಟ್ಟಿದ್ದಾರಲ್ಲ, ಅಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ನನಗೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ಬಟ್ ಪಿಣ್ಣಾಣಿ ಐಟಮ್ ಯಾರು ತುಂಬ ಇಷ್ಟಪಡ್ತಾರೆ ಅವ್ರಿಗೆ ಗ್ಲಾಸ್ ಐಟಮ್ಗಳಾಗಿರ್ಬೋದು, ಅವ್ರು ಯಾರು ಇಷ್ಟಪಡ್ತಾರೆ ಅದನ್ನು ಹೋಗಿ ಕಲೆಕ್ಷನ್ ತೊಗೋಬೋದಂತ, ಅಲ್ಲಿ ಹೋಗಿ ತೊಗೋಬೋದು, ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ನಾನು ಮಾರ್ಕೆಟ್ ಒಳಗಡೆ ಹೋಗಿ ಒಂದು ಸ್ವಲ್ಪ ಐಟಮ್ಗಳು ಕೂಡ ತಗೊಂಡು ಬಂದೆ. ಅದು ನಾನು ಹೇಳಿದ್ನಲ್ಲ, ಫೋನ್ ನಾನು ಈ ವಿಡಿಯೋ ಮಾಡಿದ್ನಲ್ಲ, ಅಲ್ಲಿ ವಿಡಿಯೋ ಮಾಡಿಕೊಂಡೆ. ಆವಾಗ ಏನು ಮಾಡಿದೆ, ಕಾರಲ್ಲೇ ಮರ್ತ್ಬಿಟ್ಟು ನಾನು ಕಾರು ಪಾರ್ಕಿಂಗ್ ಮಾಡಿಬಿಟ್ಟು ಅಲ್ಲೇ ಹಸ್ಬೆಂಡು ಅಲ್ಲೇ ಮಡಗು ಅಂತ ಹೇಳಿದ್ರಲ್ಲ, ಚಾರ್ಜ್ ಹಾಕಿದ್ದಲ್ಲ ಅಂದ್ಬಿಟ್ಟು ಹಂಗೆ ಮರ್ತ್ಬಿಟ್ಟು ಬಂದ್ಬಿಟ್ಟೆ. ಅದರಿಂದ ಈ ವಿಡಿಯೋ ಯಾವುದು ಮಾಡ್ಕೊಳಕ್ಕಾಗಲಿಲ್ಲ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟ್ ನಾವು ಹೋಗಿದ್ದು ಮಾರ್ಕೆಟ್ ಒಳಗಡೆ ಹೋಗಿ ಒಂದು ಸ್ವಲ್ಪ ತರಕಾರಿ ಐಟಮ್ ಥರ ಇದ್ದಿತ್ತು ತಗೊಂಡು ಇದನ್ನು ತೊಗೊಂಡು ಬಂದು ಅಲ್ಲಿ ಮಾರ್ಕೆಟ್ ಒಳಗಡೆ ತೊಗೊಂಡಿದ್ದು. ಅಂದರೆ ತರಕಾರಿ ಕಟ್ ಮಾಡೋಕ್ಕೆ ಇದು 160, 160 ರೂಪಾಯಿ ಹೇಳಿದ್ರು, 140 ರೂಪಾಯಿ ಏನೋ ಕೊಟ್ಟು. ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ. ಅದಾದಮೇಲೆ ನೋಡ್ಬೋದು, ಇದು ಅಲ್ಲಿ ಕೂಡ ಇತ್ತು. ಅಲ್ಲಿ ಯಾಕೋ ಕಾಸ್ಟ್ಲಿ ಅಂತ ಅನ್ನಿಸ್ತು ಅಂತ ಹಸ್ಬೆಂಡ್ ಹೇಳಿದ್ರು. ಅದಕ್ಕೆ ಮಾರ್ಕೆಟಲ್ಲಿ ತಗೊಡ್ತೀನಿ ಬಾ ಅಂತ ಹೇಳಿದ್ರು. ಅಲ್ಲಿಗೂ ಇಲ್ಲಿಗೂ 40 ರೂಪಾಯಿ ಹೆಚ್ಚು ಕಮ್ಮಿ ಬೀಳ್ತು. ಅಲ್ಲಿ 335 ರೂಪಾಯಿ ಏನೋ ಇತ್ತು ಈ ಥರದ್ದು ಬಾಕ್ಸಲ್ಲಿ. ನಾವು ಇದು ಕೊಟ್ಟಿದ್ದು 300, 100 ರೂಪಾಯಿ ಹಂಗೆ ಲೆಕ್ಕ ಹಾಕ್ಕೊಂಡು ಅವರು 340 ಏನೋ ಹೇಳಿದ್ರು, 40 ರೂಪಾಯಿ ಬಿಟ್ಟರು, 300 ರೂಪಾಯಿ ಏನೋ ಕೊಟ್ಟು. ಒಂದೊಂದು ಬಾಕ್ಸ್ಗೆ 100 ರೂಪಾಯಿ ಏನೋ ಬೀಳ್ತು ಅಲ್ಲಿಗೆ, 100 ರೂಪಾಯಿ ಏನೋ ಬೀಳ್ತು. ಬಟ್ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ನಾವು ಒಂದೊಂದು ಏನು ಅನ್ಕೊಳ್ತೀವಿ, ಮಹಿಳೆಯರು ಆಫರ್ ಬಿಟ್ಟಿದ್ದಾರೆ 50% 20% ಅಂತ ಅನ್ಕೋ ಹೋಗ್ತೀವಿ. ಏನೋ ಒಂದು ಅಲ್ಲಿನ ಅಮೌಂಟ್ ಅವರು ಕೂಡ ಬಾಡಿಗೆ ಎಲ್ಲ ಕಟ್ಟಬೇಕಲ್ಲ, ಅದರಿಂದ ಅವರು ಕೂಡ ಅಷ್ಟೇ ಬೀಳುತ್ತೆ ಅಂತ ಯಾವಾಗಲೂ ಹಸ್ಬೆಂಡ್ ಬೈತಾ ಇರ್ತಾರೆ, ನೀವು ಅಂದ್ಕೊಂಡು ಹೋಗ್ತೀರಾ ಸುಮ್ಮನೆ, ಅವ್ರು ಲಾಭ ಇಲ್ದೇ ಮಾಡ್ತಾರೆ. ಬಟ್ ಅವರು ವ್ಯಾಪಾರಿಗಳು ಲಾಭ ಇಲ್ದೇ ಮಾಡೋಕ್ಕಾಗುತ್ತಾ, ಮಾಡಲೇಬೇಕು. ಇದು ಕೂಡ 300 ಕೊಟ್ಟು ಇದಕ್ಕೆ. ಇದಾದ ಮೇಲೆ ಇದು ಬಟರ್ಫ್ಲೈ ಗ್ಯಾಸ್ ಹಚ್ಚೋದು. ಇದು ಕೂಡ ನಂದು ಯೂಸ್ ಅಂದರೆ ಅಡುಗೆ ಮನೆಯಲ್ಲಿ ಒಂದು ಸ್ವಲ್ಪ ಅದು ಬರ್ತಿರಲಿಲ್ಲ ನೀಟಾಗಿ ಅಂತ ಬಟರ್ಫ್ಲೈ ಕಂಪ್ನಿಂದು ಇದು. ಇದು ವಾರಂಟಿ ಇದೆ, ಚೆನ್ನಾಗಿದೆ ಇದು ಕೂಡ. ಇದು 120, 120 ರೂಪಾಯಿ ಕೊಟ್ಟು. ಇದಂತೂ ಕಮ್ಮಿ ಮಾಡ್ಕೊಳ್ಳಿಲ್ಲ ಅವರು, ಎಷ್ಟಿದೆ ಅಮೌಂಟು ಕಂಪ್ನಿದೆ ಅಂತ ಹೇಳ್ಬಿಟ್ಟು 120 ರೂಪಾಯಿನೇ ತಗೊಂಡ್ರು. ಇದಿಷ್ಟು ಐಟಮ್ ಆದಮೇಲೆ ನಿಮಗೆ ಮೊದಲೇ ಹೇಳಿದೆ ಇದೆ ಹಿತ್ತಾಳೆ ಪಾತ್ರೆ ಎಲ್ಲ ಕೊಟ್ಬಿಟ್ಟು, ಹಿತ್ತಾಳೆ ಪಾತ್ರೆ ಕೊಟ್ಬಿಟ್ಟು ಒಂದು ಸ್ವಲ್ಪ ಐಟಮ್ ತರೋದಿತ್ತು ಮನೆ ಡೆಕೋರೇಷನ್ಗೆ ಅಂತ. ನಮ್ಮದು ಹಿತ್ತಾಳೆನ ಅಂಡೆ ಮತ್ತು ಒಂದು 2-3 ಚೊಂಬು ತಪ್ಪಲೆಗಳು ಚೊಂಬು ಟೈಪಲ್ಲಿದ್ದು ಚಿಕ್ಕ ಚಿಕ್ಕ ಬೋಸಿದು ಅದನ್ನು ಹಾಕ್ಕೊಂಡ್ರು. kg ಹಿತ್ತಾಳೆ ಬಂದು 1 kg 500 ರೂಪಾಯಿ ಹೇಳಿದ್ರು, ತಾಮ್ರ 800 ರೂಪಾಯಿ ಹೇಳಿದ್ರು kg. ನಮ್ಮದು ಅಲ್ಲಿ ಚಿಕ್ಕಂಡೆ ಎಲ್ಲ ಸೇರಿಸಿ 4 kg ಬಂತು, 2000 ರೂಪಾಯಿ ಹಾಕ್ಕೊಂಡ್ರು. ಇದು ನನಗೆ ತುಂಬ ದಿನದಿಂದ ಆಸೆ, ಈ ಡೆಕೋರೇಷನ್ಗೆ ದೇವ್ರ ಮನೆ ಮುಂದೆಗಡೆ ಡೆಕೋರೇಷನ್ಗೆ ಮಡಗಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಇತ್ತು. ಅದಕ್ಕೋಸ್ಕರ ಹಸ್ಬೆಂಡ್ ಹತ್ರ ಗಲಾಟೆ ಮಾಡ್ಕೊಂಡು ತೆಗೆಸ್ಕೊಂಡಿದ್ದೀನಿ. ಅವರು ಬೇಡ ಇಷ್ಟೊಂದು ರೈಟ್ ಇದೆ ಅಂತ ಅಂದ್ಬಿಟ್ಟು, ನಿನ್ನ ಹಿತ್ತಾಳೆ ಪಾತ್ರೆ ಅಮ್ಮನ ಮನೆಯಿಂದ ತಂದಿರೋದು ಬರೀ 2000 ರೂಪಾಯಿ ಆಗುತ್ತೆ, ಇನ್ನೂ ಮೇಲೆ ಜಾಸ್ತಿ ಕೊಡಬೇಕಲ್ಲ ಅಮೌಂಟು ಅಂತ ಹೇಳ್ತಾಯಿದ್ರು. ರೀ ಪ್ಲೀಸ್ ತಗೊಳ್ಳಿ, ನನಗೆ ತುಂಬ ಇಷ್ಟ ಅದು ಮನೆಗೆಲ್ಲ ಡೆಕೋರೇಷನ್ ಮಾಡೋದಂತ ತುಂಬ ಇದೆ ಡೆಕೋರೇಷನ್ ಮಾಡೋದು. ಬಟ್ ಇನ್ನೂ ಒಂದು ಸ್ವಲ್ಪ ಪ್ರಾಬ್ಲಮ್ಗಳಿದೆ ಮನೆದೆಲ್ಲ ಇದೆಲ್ಲ, ಅದಕ್ಕೋಸ್ಕರ ಒಂದೊಂದಾಗಿ ಚಿಕ್ಕದಾಗಿ ತಗೊಳ್ಳೋಣ ಅಂತ. ಬಟ್ ಹಿತ್ತಾಳೆ ಇದಿತ್ತಲ್ಲ ಅಂದ್ಬಿಟ್ಟು ಅದೊಂದು ಸ್ವಲ್ಪ ಆಗುತ್ತೆ, ಇನ್ನೊಂದು ಸ್ವಲ್ಪ ಬಂಡವಾಳ ಹಾಕಿ ತಗೊಳ್ಳೋಣ ಅಂದ್ಬಿಟ್ಟು ಹಸ್ಬೆಂಡ್ಗೆ ಹೇಳಿ ತೆಗೆಸ್ಕೊಂಡಿದ್ದೀನಿ. ಇದು.
ಮತ್ತು ಇದು ತುಂಬಾ ವೆಯ್ಟ್ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನೋಡಿ ಕಾಣಿಸುತ್ತೆ ಅಂತ ಅನ್ಕೋತೀನಿ. ಎಷ್ಟು ಚೆನ್ನಾಗಿದೆ ಆನೆ ಡಿಸೈನು ಅಂತಂದರೆ, ದೇವ್ರ ಮನೆಗೆ ಡೆಕೋರೇಷನ್ಗೆ ಇರ್ಬೋದು, ವರಮಹಾಲಕ್ಷ್ಮಿ ಹಬ್ಬ ಮಾಡಿದಾಗ ತುಂಬಾ ಸಖತ್ತಾಗಿ ಕಾಣಿಸುತ್ತೆ. ಎಷ್ಟು ಇಷ್ಟ ಆಯಿತು ಅಂದರೆ ನೋಡಿದ ತಕ್ಷಣ. ಇದ್ರಲ್ಲಿ ಪ್ಲೇನ್ ಕೂಡ ಇದೆ, ಪ್ಲೈನು ತುಂಬಾ ಚೆನ್ನಾಗಿದೆ, ಪ್ಲೈನು ಅದು ಚೆನ್ನಾಗಿದೆ. ಅದು ಫಸ್ಟ್ ನೋಡ್ಕೊಂಡು ಬಂದಿದ್ದು. ನನಗೆ ಇವತ್ತು ಇದು ಈ ಥರ ಡಿಸೈನಲ್ಲಿ ತೋರಿಸಿದಾಗ ಚಿಕ್ಕ ಚಿಕ್ಕ ಆನೆಗಳು ಡೆಕೋರೇಷನ್ಗೆ ತುಂಬಾ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೋಡಿದ ತಕ್ಷಣ ಇನ್ನು ಯಾವುದೂ ಬೇಡ ನನಗೆ ಅಂತ ಅನ್ನಿಸ್ತು. ಇದೊಂದಕ್ಕೆ 5,850 ರೂಪಾಯಿ ಹೇಳಿದ್ರು. ಇದೊಂದಕ್ಕೆ 5,850 ರೂಪಾಯಿ. ಆ ಸ್ಟ್ಯಾಂಡು ಮತ್ತು ಸ್ಟ್ಯಾಂಡಿಂದ ಇದರಿಂದ ಟೋಟಲ್ಲು 9,800. ಅಲ್ಲಿಗೆ ಈ 200 ರೂಪಾಯಿ ಕಮ್ಮಿ 10,000, ಇವೆರಡರಿಂದ 10,000 ಹೇಳಿದ್ರು. ನೋಡಿ ಅಲ್ಲಿಗೆ ಎಷ್ಟು ರೇಟ್ ಇದೆ, ತುಂಬಾ ವೆಯ್ಟ್ ಇದೆ, ಸಿಕ್ಕಾಪಟ್ಟೆ ವೆಯ್ಟ್ ಇದೆ. ಇವೆರಡರಿಂದನೇ 10,000 ಹೇಳಿದ್ರು. ನಾವು ಬಾರ್ಗಿಂಗ್ ಎಲ್ಲ ಮಾಡಿ ಹಳೇದೆಲ್ಲ ಕೊಟ್ಟು, ಹಳೇದು 2,000, ಇನ್ನು ಮೇಲೆ 8,000, 10,000 ಹೇಳಿದ್ರು. 200 ರೂಪಾಯಿ ಕಮ್ಮಿ 10,000, 8,000 ಕೇಳಿದ್ರು. ಫೈನಲ್ಲು 500 ರೂಪಾಯಿ ಬಿಟ್ಟು 2,000 ಕಮ್ಮಿ ಆದರೆ ಇನ್ನು 7,500 ರೂಪಾಯಿ ಕೊಡಿ ಅಂತ ಕೇಳಿದ್ರು. ಹಸ್ಬೆಂಡು ನನ್ನ ಮುಖ ನೋಡ್ತಾ 7,500 ರೂಪಾಯಿನವ ಅಂತ ಅಂದ್ಬಿಟ್ಟು ನನ್ನ ಮುಖ ನೋಡ್ತಾಯಿದ್ರು. ನಾನು ಹಿಂಗಂತಂದೆ, ಪ್ಲೀಸ್ ರೀ ಪ್ಲೀಸ್, ನನ್ನ ಹತ್ರ ಮಾತ್ರ ಇಲ್ಲ ತಾಯಿ, ಕೇಳಬೇಡ, ನನ್ನ ಹತ್ರ ಇಲ್ಲ ಇಷ್ಟೊಂದು ಅಮೌಂಟು ಅಂತ ಅಂದ್ಬಿಟ್ಟು ಅಂತಿದ್ರು. ನನಗೆ ಒಂದು ಇಷ್ಟ ಆಗ್ಬಿಟ್ರೆ ತಗೊಳಕಂಟ ಸಮಾಧಾನ ಆಗಲ್ಲ, ಏನೋ ಒಂಥರ ಇಷ್ಟ ಆಯಿತು, ಆಯಿತು ತಗೊಳ್ಳಿ ಪ್ಲೀಸ್ ತಗೊಳ್ಳಿ ಅಂತ ಅಂದ್ಬಿಟ್ಟು ಕೇಳ್ತಾನೆ ಇದ್ದೆ. ಲಾಸ್ಟಲ್ಲಿ ಬಾರ್ಗಿಂಗ್ ಎಲ್ಲ ಮಾಡಿ ಮೇಲೆ ನಾವು ಅದೆರಡು ಸಾವಿರ ಮತ್ತು ಇದನ್ನು ನಾವು 4,000, 2ರಿಂದ 4,000ಕ್ಕೆ ಲೆಕ್ಕ ಹಾಕ್ಕೊಂಡು 4 + 2 6,000 ರೂಪಾಯಿ ಕೇಳ್ದೋ. ಟೋಟಲ್ ಪ್ರೈಸೇ 10,000 ಇರೋದು, ಅಮೌಂಟು 10,000 ಹೇಳಿರೋದು, ಇದೇ 5,500 ಬಿದ್ದಿರೋದು. ಅದೆಲ್ಲ ಸೇರಿಸಿ ನಿಮ್ಗೆ ಕಮ್ಮಿ ಮಾಡಿಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಲಾಸ್ಟು ಏನೋ ಒಂದು ರೈಟ್ ಹೇಳಿದ್ರು. ನಮಗೆ ಅವ್ರಿಗೆ ಹಸ್ಬೆಂಡ್ಗೆ ಕಂಫರ್ಟ್ ಅಂತ ಅನ್ನಿಸ್ಲಿಲ್ಲ. ನಾನು ಅದು 2,000 ಲೆಸ್ ಮಾಡಿ, ಇದು ಅದು 2,000 ಲೆಸ್ ಮಾಡಿ, ಇದಕ್ಕೆ ನಾನು 1,000 ಲೆಸ್ ಮಾಡಿ ನಾನು ನಿಮಗೆ ಮೇಲೆ 4,000 ಕೊಡ್ತೀನಿ, ಅಲ್ಲಿಗೆ ಅದೆರಡು ಪ್ಲಸ್ ಇದು 6,000 ಆಗುತ್ತೆ ಅಂತ ಹೇಳಿದ್ರು. ಇದಕ್ಕೆ 4,000 ಹಾಕೊಳ್ಳಿ, ಅದಕ್ಕೆ 2,000 ಹಾಕ್ಕೊಳ್ಳಿ ಅಂತ ಹೇಳು. ಸ್ಟ್ಯಾಂಡ್ 2,000 ಹಾಕ್ಕೊಳ್ಳಿ, ಇದಕ್ಕೆ 4,000 ಹಾಕ್ಕೊಳ್ಳಿ, ಆ ಸ್ಟ್ಯಾಂಡ್ ದುಡ್ಡು ಅಲ್ಲಿಗೆ ವಜಾ ಮಾಡ್ಕೊಳ್ಳಿ, ಇದಕ್ಕೆ ಕ್ಯಾಶ್ ಕೊಡ್ತೀನಿ ಅಂತ ಹೇಳಿದ್ರು. ಅವ್ರು ಏನೇ ಆದರೂ ಒಪ್ಪಲಿಲ್ಲ. ಇಲ್ಲ ಸರ್ ಅಷ್ಟಕ್ಕೆಲ್ಲ ಬರಲ್ಲ, ದಯವಿಟ್ಟು ಪ್ಲೀಸ್ ಬೇಜಾರು ಮಾಡಬೇಡಿ ಅಂತ ಹೇಳಿ. ಆದರೆ ನಾವು ಅಲ್ಲೇ ತೊಗೊಳೋದು ಸುಮಾರು ಹಿತ್ತಾಳೆ ಐಟಮ್ಗಳು ಏನಾದರೂ ಮನೆಗೆ ಬೇಕು ಅಂತ ಹೇಳಿದ್ರೆ ನಾವೆಲ್ಲ ಅಲ್ಲೇ ದೀಪಾಲ ಕಂಬ ಎಲ್ಲ ಅಲ್ಲೇ ತೊಗೊಂಡಿರೋದು. ಅದರಿಂದ ನೋಡಿ ಪ್ರತಿಯೊಂದು ಸರ್ತಿ ನಿಮ್ಮ ಅಂಗಡಿಗೆ ಬರ್ತೀವಿ ನಾವು ಅಂತ ಹೇಳ್ಬಿಟ್ಟು ಹೇಳ್ದೆ.
ಅವರು ಅದಕ್ಕೆ ಇಲ್ಲ ಸರ್, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ಈ ಥರದ್ದೆಲ್ಲ ಡಿಸೈನ್ ಬರಲ್ಲ, ತುಂಬಾ ರೈಟ್ ಇದಿದೆ ಅಂತ ಹೇಳಿದ್ರು. ಆಯಿತು, ಲಾಸ್ಟಲ್ಲಿ ಫೈನಲ್ಗೆ ನಾವು ಮೇಲೆ 5,000 ಕೊಟ್ಟು, 5 ಪ್ಲಸ್ 6, 5 ಪ್ಲಸ್ 2, 5, 6, 7,000 ಕೊಟ್ಟಂಗಾಯಿತು. ನಾವು ಇದಕ್ಕೆ ಮತ್ತು ಸ್ಟ್ಯಾಂಡ್ಗೆ 7,000 ರೂಪಾಯಿ ಕೊಟ್ಟಂಗಾಯಿತು. ಹಸ್ಬೆಂಡು 7,000 ರೂಪಾಯಿನ ಅಂತ ಮಕ್ ಮಕ್ಕ ನೋಡ್ತಿದ್ರು. ಫೈನಲಿ ಅವರು ನಾವು 4,500 ಗಂಟೆ ಎಲ್ಲ ಬಂದು ಅವರು 4,500ಗೂ ಒಪ್ಪಲಿಲ್ಲ. ಅದೆರಡು ಸಾವಿರ ನಮ್ಮದು ಹಳೇದು ತಗೊಂಡಿದ್ದು 2,000 ಪ್ಲಸ್ ಇದು 5,000, 5, 6, 7, 7,000 ಕೊಟ್ಟಂಗಾಯಿತು. ಇದು ಮತ್ತು ಸ್ಟ್ಯಾಂಡಿಂದ 7,000 ರೂಪಾಯಿ ದುಡ್ಡು ಕೊಟ್ಟಂಗಾಯಿತು. 3,000 ರೂಪಾಯಿ ಕಮ್ಮಿ ಮಾಡಿಸ್ತು ಫೈನಲ್ ಒದ್ದಾಡಿ ಎಲ್ಲ ಬಡ್ದಾಡಿಕೊಂಡು, ಅಂದರೆ ಚೌಕಾಸಿ ಮಾಡಿಕೊಂಡು ತುಂಬಾ ಇಷ್ಟ ಆಯಿತು. ಅದು ಯಾವ ಥರ ಕಾಣಿಸುತ್ತೆ ಅಂತ ನಿಮಗೆ ತೋರಿಸ್ತೀನಿ. ನೋಡ್ಬೋದು, ಇಲ್ಲಿ ಈ ಥರ ಕಾಣಿಸುತ್ತೆ. ಒಂದು ಡೆಕೋರೇಷನ್ಗೆ ತುಂಬಾ ಏನೋ ಒಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಈ ಥರ ಸ್ಟ್ಯಾಂಡ್ ಆಗ್ತಾ ಇದೆಯಲ್ಲ, ಯಾವ್ದಾದ್ರು ಫಂಕ್ಷನ್ ಮಾಡಿದಾಗ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದಕ್ಕೆ ಇಷ್ಟಪಟ್ಟು ತಗೊಟ್ಟೆ, ಅಂದರೆ ಇಷ್ಟಪಟ್ಟು ತೆಗೆಸ್ಕೊಂಡೆ ನಾನು. ಇದು ಫುಲ್ ಎಲ್ಲ ಆದಮೇಲೆ ನೀರು ಹಾಕಿ ಫ್ಲವರ್ ಎಲ್ಲ ಹಾಕಿ ಆದಮೇಲೆ ಯಾವ ಥರ ಕಾಣಿಸುತ್ತೆ ಅಂತ ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ನಿಮ್ಗೆ, ಯಾವ್ದಾದ್ರು ವೀಡಿಯೋ ಮಾಡಿದಾಗ. ಚೆನ್ನಾಗಿದೆ ಅಂತ ಅಂದ್ಕೊಳ್ತೀನಿ. ನೋಡಿದ್ರಲ್ಲ, ಚೆನ್ನಾಗಿದೆ ಅಂತ ಅಂದ್ಕೊಳ್ತೀನಿ. ಪ್ರತಿಯೊಂದು ಐಟಮ್ಮು ಕೂಡ ಚೆನ್ನಾಗಿದೆ ಅಂತ ಅಂದ್ಕೊಳ್ತೀನಿ. ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಯಾವ್ದು ಇಷ್ಟ ಆಯಿತು ಏನು ಅಂತ. ಹಾಗೆ ನಾನು ತಗೊಂಡಿರೋ ಹಿತ್ತಳೆ ಡಿಸೈನ್ದು ಫ್ಲವರ್ ಟೈಪ್ ಪಾಟು ಕೂಡ ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ. ನಾನು ಹೇಳಿದ್ನಲ್ಲ ಆಫರ್ ಇದೆ, ಅದು ಅಡ್ರೆಸ್ ಕೂಡ ನಿಮಗೆ ಕೆಳಗಡೆ ಮೆನ್ಷನ್ ಮಾಡ್ತೀನಿ. ಕಮ್ಮಿ ಕೂಡ ಆಫರ್ ನಡೀತಿದೆ, ಬೇಗ ಬೇಗ ಹೋಗಿ ಕಲೆಕ್ಟ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿದೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶ್ರೀಕಂಠ ಅಕೌಂಟ್ನ ಫಾಲೋ ಮಾಡೋದು ಮರಿಬೇಡಿ. ಯೂಟ್ಯೂಬಲ್ಲಿ ನಾನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you so much.